ಬೆಂಬಲಿಸೋಣ, ಸಂಭ್ರಮಿಸೋಣ. ಇದೇ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ಮೇಳ ನಡೀತಾ ಇದೆ. ನಿಮಗೆ ಕೃಷಿ ಬಗ್ಗೆ ತಿಳ್ಕೊಳ್ಬೇಕಾದಲ್ಲಿ, ರೈತರ ಬಗ್ಗೆ ತಿಳ್ಕೊಳ್ಬೇಕಾದಲ್ಲಿ ಈ ಒಂದು ಕೃಷಿ ಮೇಳನ ಮಿಸ್ ಮಾಡ್ಕೊಳ್ಬೇಡಿ. ಧನ್ಯವಾದಗಳು.
ಯಾವ ಮಣ್ಣಲ್ಲಿ ಯಾವ ಬೆಳೆ ಬರುತ್ತೆ, ಯಾವ ಬೆಳೆಗೆ ಯಾವ ಗೊಬ್ಬರ ಹಾಕ್ಬೇಕು ಅಂತ ನಿಮ್ಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಇದೇ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೂ ಕೃಷಿ ಮೇಳ ನಡೀತಾ ಇದೆ. ಅಲ್ಲಿಗೆ ಹೋಗಿ ಕೃಷಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಂಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ರಾಧಾ ಕುಂದರಳ್ಳಿ. ರೈತ ಶ್ರೀಮಂತನಾದರೆ ಇಡೀ ದೇಶನೂ ಶ್ರೀಮಂತವಾಗುತ್ತೆ ಅಲ್ವಾ? ಬನ್ನಿ, ರೈತರನ್ನ ಬೆಂಬಲಿಸೋಣ, ಸಂಭ್ರಮಿಸೋಣ. ಇದೇ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ಮೇಳ ನಡೀತಾ ಇದೆ. ನಿಮ್ಗೆ ಕೃಷಿ ಬಗ್ಗೆ ತಿಳ್ಕೊಳ್ಬೇಕಾದಲ್ಲಿ, ರೈತರ ಬಗ್ಗೆ ತಿಳ್ಕೊಳ್ಬೇಕಾದಲ್ಲಿ ಈ ಒಂದು ಕೃಷಿ ಮೇಳನ ಮಿಸ್ ಮಾಡ್ಕೊಳ್ಬೇಡಿ. ಧನ್ಯವಾದಗಳು.
ಯಾವ ಮಣ್ಣಲ್ಲಿ ಯಾವ ಬೆಳೆ ಬರುತ್ತೆ, ಯಾವ ಬೆಳೆಗೆ ಯಾವ ಗೊಬ್ಬರ ಹಾಕ್ಬೇಕು ಅಂತ ನಿಮ್ಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಇದೇ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೂ ಕೃಷಿ ಮೇಳ ನಡೀತಾ ಇದೆ. ಅಲ್ಲಿಗೆ ಹೋಗಿ ಕೃಷಿ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಂಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ರಾಧಾ ಕುಂದರಳ್ಳಿ. ರೈತ ಶ್ರೀಮಂತನಾದರೆ ಇಡೀ ದೇಶನೂ ಶ್ರೀಮಂತವಾಗುತ್ತೆ ಅಲ್ವಾ? ಬನ್ನಿ, ರೈತರನ್ನ ಬೆಂಬಲಿಸೋಣ, ಸಂಭ್ರಮಿಸೋಣ. ಇದೇ ನವೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ಕೃಷಿ ಮೇಳ ನಡೀತಾ ಇದೆ. ನಿಮಗೆ ಕೃಷಿ ಬಗ್ಗೆ ತಿಳ್ಕೊ.